ಹೊಳೆನರಸೀಪುರದಲ್ಲಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಕಾರ್ಮಿಕ ಹಾಗೂ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ನೂರಾರು ಕಾರ್ಯಕರ್ತರು ರಸ್ತೆ ತಡೆ ನಡೆಸಿ ಪೋಸ್ಟ್ ಆಫೀಸ್ ಸೇರಿದಂತೆ ಸರ್ಕಾರಿ ಕಚೇರಿಗಳ ಮುಂದೆ ಪಿಕೆಟಿಂಗ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಮುಖಂಡರು ಮಾತನಾಡಿ, 29 ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ 4 ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೆ ತಂದಿರುವುದು ಕಾರ್ಮಿಕರ ಹಕ್ಕುಗಳ ಮೇಲೆ ದಾಳಿ ಎಂದರು. ವಿದ್ಯುತ್ ತಿದ್ದುಪಡಿ, ಭೂಸ್ವಾಧೀನ ಮತ್ತು ಬೀಜ ಮಸೂದೆಗಳು ರೈತರಿಗೆ ಅನ್ಯಾಯವಾಗ್ತಾ ಇವೆ ಎಂದು ಆರೋಪಿಸಿದರು. ರಾಜ್ಯ ಸರ್ಕಾರವು ಕಾರ್ಮಿಕ ಸಂಹಿತೆ ಜಾರಿಗೆ ಮುಂದಾಗಿರುವುದನ್ನು ಖಂಡಿಸಿದರು.
ಇಡೀ ದೇಶವ್ಯಾಪಿಯಾಗಿ ಎಲ್ಲ ಕಾರ್ಮಿಕ ಸಂಘಟನೆಗಳ ಒಕ್ಕೂಟ JCTU ಹಾಗೂ ಎಲ್ಲ ರೈತ ಅಖಿಲ ಭಾರತ ಮಟ್ಟದ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಏನು ಕಾರ್ಮಿಕರಿಗೆ ಮರಣ ಶಾಸನವನ್ನು ಬರೀತಾ ಇರ್ತಕ್ಕಂಥ 4 ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡಿದೆ. ಆ ಸಂಹಿತೆಗಳನ್ನು ವಾಪಸ್ ಪಡಿಬೇಕು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಅಂತ ಹೇಳಿ ಒತ್ತಾಯ ಮಾಡಿ, ಅದ್ರ ಜೊತೆಗೆ ಇವತ್ತು ರೈತ ವಿರೋಧಿ ವಿದ್ಯುತ್ ಖಾಸಗೀಕರಣವನ್ನ ಮಾಡಲಿಕ್ಕೆ ಹೊರಟಿದೆ, ಬೀಜ ಮಸೂದೆಯನ್ನ ತರಲಿಕ್ಕೆ ಹೊರಟಿದೆ. ಅದೇ ರೀತಿಯಲ್ಲಿ ಎಲ್ಲ ಇವತ್ತು ರೈತ ವಿರೋಧಿ ಮಸೂದೆಗಳನ್ನ ವಾಪಸ್ ಮಾಡಬೇಕು ಅಂತ ಹೇಳಿ, ಅದೇ ರೀತಿಯಲ್ಲಿ ಸ್ವತಂತ್ರ ಪೂರ್ವದಿಂದಲೂ ಕೂಡ ಡಾಕ್ಟರ್ BR Ambedkar ಅವರ ಕಾನೂನು ಸಚಿವರಾಗಿದ್ದಾಗ್ಲಿಂದಲೂ ಕೂಡ ಸುಮಾರು 29 ಶ್ರಮಿಕರ ಪರವಾದಂಥ, ಕಾರ್ಮಿಕರ ಪರವಾದಂಥ ಕಾನೂನುಗಳಿದ್ದು ಆ
ಪ್ರತಿಭಟನೆಯಲ್ಲಿ ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಪೃಥ್ವಿ ಎಂಜಿ, ರಾಜು ಸಿಗರ್ನಹಳ್ಳಿ, ಸಿಐಟಿಯುನ ಕುಮಾರಸ್ವಾಮಿ, ಪ್ರಮುಖರಾದ ಶ್ರುತಿ, ಜ್ಯೋತಿ, ಶೋಭಾ, ಮಲ್ಲಿಕಾರ್ಜುನ, ಲತಾ ಸೇರಿದಂತೆ ಅಂಗನವಾಡಿ ನೌಕರರ ಸಂಘದ ಸದಸ್ಯರು ಹಾಗೂ ನೂರಾರು ರೈತ ಮತ್ತು ಕೃಷಿ ಕೂಲಿಕಾರರು ಭಾಗವಹಿಸಿದರು.